ನಮಸ್ಕಾರ, kushiya loka kanndavlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಒಂದು ಪುಟ್ಟದಾದ ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ರಿಕ್ವೆಸ್ಟ್ ವಿಡಿಯೋ ಅಂತ ಅಂದ್ಕೊಳ್ಳೋಣ. ಒಂದಿಬ್ಬರು ಕಮೆಂಟ್ ಮಾಡಿದರು, ಅವರು ಒಂದು ಅನುಮಾನನ ವ್ಯಕ್ತಪಡಿಸಿದ್ರು. ಅಕ್ಕ, ಅಡುಗೆ ಮನೆಯಲ್ಲಿ ಅರಿಶಿಣದ ಪಕ್ಕ ಉಪ್ಪು ಇಡುವಂಥ ಡಬ್ಬಿನ ಇಡಬಹುದಾ ಅಂತ ಕೇಳಿದ್ರು. ಆ ಒಂದು ವಿಷಯವಾಗಿ ಒಂದು ಸಂಕ್ಷಿಪ್ತವಾಗಿ ನಾನು ತಿಳ್ಕೊಂಡಿರುವಷ್ಟು ಒಂದಿಷ್ಟು ಮಾಹಿತಿನ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡೋಣ ಅನ್ನೋ ಒಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗೆ ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಸ್ನೇಹಿತರೆ, ನಾವು ವಾಸಿಸುವಂಥ ಏನು ಗೃಹ ಮನೆ ಅಂತ ಹೇಳ್ತೀವೋ, ನಿಜವಾಗ್ಲೂ ಕೂಡ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದ್ದರೆ ನಮ್ಮ ಒಂದು ಏಳಿಗೆಗೆ, ನಮ್ಮ ಅಭಿವೃದ್ಧಿಗೆ ಒಂದು ಕಾರಣ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಸ್ನೇಹಿತರೆ, vastu ಅನ್ನೋದು ಬಹಳ ಮುಖ್ಯ ಅಂತ ಕೂಡ ಅನಿಸುತ್ತೆ. ಕೆಲವು ವಿಷಯನ ತಿಳಿದು ಕೂಡ ನಾವು ತಪ್ಪನ್ನು ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅಡಿಗೆ ಮನೆ ತುಂಬ ಮುಖ್ಯವಾದ ಒಂದು ಸ್ಥಾನವನ್ನು ಹೊಂದಿರುವಂತಹ ಒಂದು ಸ್ಥಳ ಅಂತ ಹೇಳಬಹುದು. ಪ್ರತಿಯೊಂದು ನಮ್ಮ ವಾಸಗೃಹ ಏನಿದೆಯೋ ಪ್ರತಿಯೊಂದು ಭಾಗನೂ ಕೂಡ ಬಹಳ ಮುಖ್ಯ. ಹೇಳಬೇಕು ಅಂತ ಹೇಳಿದ್ರೆ ನಾವು ಏನು ಹೇಳ್ತೀವೋ, ಆಗ್ನೇಯ ಮೂಲೆ, ಈಶಾನ್ಯ ಮೂಲೆ, ವಾಯುವ್ಯ ಮೂಲೆ ಮತ್ತು ಕುಬೇರ್ ಮೂಲೆ, ಏನು ಈ ನಾಲ್ಕು ದಿಕ್ಕುಗಳು ಹೇಳ್ತೀವೋ ಅಲ್ಲಿ ಕೆಲವು ತಪ್ಪುಗಳನ್ನ ನಾವು ಮಾಡಬಾರ್ದು, ತಿಳಿದು ಕೂಡ ತಪ್ಪು ಮಾಡಬಾರ್ದು. ನಾನು ತುಂಬ ಬಾರಿ ಪುಟ್ಟ ಪುಟ್ಟ ಒಂದು ಸಲಹೆಗಳನ್ನ, ಒಂದು ಮಾಹಿತಿನ ನಿಮಗೆ ತಲುಪಿಸಿದ್ದೀನಿ. ಇವತ್ತು ಆ ಹೆಣ್ಮಗಳು ಕೇಳಿದರು, ಅಡುಗೆ ಮನೆಯಲ್ಲಿ ಈ ರೀತಿ ಇಡಬಹುದಾ ಬೇಡವಾಕ ಅಂತ ಕೇಳಿದ್ರು. ನಾನು ತಿಳ್ಕೊಂಡಿರುವಷ್ಟು ನಿಮಗೆ ಹೇಳ್ತೀನಿ. ಯಾವತ್ತೂ ಕೂಡ ಅಡುಗೆ ಮನೆ, ನಾವು ಅಡುಗೆ ಮಾಡುವಂಥ ಸ್ಟವ್ ಇದೆಯಲ್ಲ, ಪೂರ್ವಕ್ಕೆ ನಾವು ತಿರ್ಕೊಂಡಿರಬೇಕು, ಆ ರೀತಿ ಇಟ್ಕೋಬೇಕು. ಪೂರ್ವದ ದಿಕ್ಕಿಗೆ ಒಲೆ ಇರಬೇಕು. ಏನು ಗ್ಯಾಸ್ ಸ್ಟವ್ ಅಂತೀವೋ ಆ ರೀತಿ ನಾವು ನಿಂತ್ಕೊಂಡ್ರೆ ಪೂರ್ವಕ್ಕೆ ಮುಖ ನಮ್ಮದು, ಅಡುಗೆ ಮಾಡುವಂಥವರ ಮುಖ ಪೂರ್ವಕ್ಕೆ ತಿರ್ಕೊಂಡಿರಬೇಕು. ತಿರ್ಕೊಂಡಿದ್ದಾಗ ಆದಷ್ಟು ಏನು ಸಿಂಕ್ ಬರುತ್ತಲ್ಲ, ನಾವು ವಾಶ್ ಬೇಷಿನ್ ಅಂತ ಏನು ಹೇಳ್ತೀವೋ ಅದನ್ನು ಸ್ಟವ್ಗೂ ತುಂಬ ಹತ್ರ ಇಟ್ಕೊಳ್ಳೋ ಥರ ಇಟ್ಕೋಬಾರ್ದು. ನೀರು ಮತ್ತು ಅಗ್ನಿ ಎರಡೂ ತುಂಬ ಹತ್ತಿರದಲ್ಲಿ ಇಡಬಾರ್ದು, ಸ್ವಲ್ಪ ಗ್ಯಾಪ್ ಇರೋ ಥರ ನೋಡ್ಕೊಳ್ಳಿ. ಏನು ಮಾಡೋದು, ಬಾಡಿಗೆ ಮನೆ ಇದ್ದೀವಿ, ಸೆಲ್ಫು ತುಂಬ ಚಿಕ್ಕದಿದೆ. ನಾನಿರುವಂಥದ್ದು ಈಗ ನಾವು ಇರುವಂಥ ಮನೆಯೂ ಕೂಡ ಸಿಂಕು ಚಿಕ್ಕದಿದೆ, ಮತ್ತು ಗ್ಯಾಸು ಕೂಡ ಪಕ್ಕದಲ್ಲೇ ಇದೆ. ಅದಕ್ಕೊಂದು ಪರ್ಯಾಯ ಇದೆ, ಒಂದು ಪರಿಹಾರ ಕೂಡ ಇದೆ. ನೀವು ಆ ಮಧ್ಯಭಾಗದಲ್ಲಿ ನಾವೇನು ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕೆ ಮರದು ಒಂದು ಪ್ಲೈವುಡ್ದು ಮರದ್ದು ಪಟ್ಟಿ ಇಟ್ಕೊಳ್ತೀವಲ್ವ, ಅದನ್ನು ಮಧ್ಯಭಾಗ ಇಟ್ಕೋಬೇಕು. ಸಿಂಕು ಅದ್ರ ಪಕ್ಕ ಈ ಮರದ್ದು ತರಕಾರಿ ಕಟ್ ಮಾಡ್ಕೊಳ್ಳುವಂಥದ್ದು ಇಟ್ಕೋಬೇಕು. ಚಪಾತಿ ಮಣೆನಾದರೂ ಕೂಡ ಇಡಬೇಕು. ಈ ರೀತಿ ಮಾಡಿಕೊಂಡಾಗ ಅಲ್ಲಿ ಎರಡು ಅಗ್ನಿ ಮತ್ತು ಜಲ ಹತ್ರ ಇರುವಂಥ ದೋಷ ನಮಗೆ ಪಾಸಿಟಿವ್ ಆಗಿ ನಾವು ತಗೊಳ್ತೀವಿ ಆಗ ಅಲ್ವಾ, ಆ ರೀತಿ ಮಾಡ್ಕೋಬೇಕು. ಇನ್ನು ಆ ಸ್ಟವ್ ಬಲಭಾಗದಲ್ಲಿ ಉಪ್ಪು ಮತ್ತು ಹುಣಸೆ ಹಣ್ಣು ಇಡುವಂಥ ಬಾಕ್ಸನ್ನ ಇಟ್ಕೋಬೇಕು. ಆದಷ್ಟು ಇದನ್ನ ಇಟ್ಕೊಳ್ಳಿ. ಉಪ್ಪಿನಕಾಯಿ ಜಾಡಿಗಳೆಲ್ಲ ಬರ್ತಿತ್ತು ನೋಡಿ, ಉಪ್ಪಿನಕಾಯಿ ಹಾಕೋದಕ್ಕೆ ಆ ಥರ ಜಾಡಿಗಳಲ್ಲಿ ಉಪ್ಪನ್ನ ಸಂಗ್ರಹ ಮಾಡುವಂಥದ್ದನ್ನು ಮಾಡ್ಕೊಳ್ಳಿ. ಹುಣಸೆ ಹಣ್ಣು ಮತ್ತು ಉಪ್ಪು ಎರಡು ಪಕ್ಕ ಪಕ್ಕ ಇಟ್ಟರೆ ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ಉಪ್ಪಿನ ಬಾಟ್ಲು ತುಂಬ್ತೀವಲ್ಲ, ಗಾಜಿನ ಬಾಟ್ಲು ತುಂಬಬೇಡಿ, ಕಾಣಿಸ್ಬಾರ್ದು ಮತ್ತೊಬ್ಬರಿಗೆ ಉಪ್ಪು ತುಂಬಿರುವಂಥದ್ದು ನಮಗೆ ಕಾಣಿಸ್ಬಾರ್ದು. ಅದಕ್ಕೆ ಉಪ್ಪಿನಕಾಯಿ ಜಾಡಿ ಬರ್ತಿತ್ತಲ್ಲ, ಆ ರೀತಿ ನಾವು ಜಾಡಿಗಳನ್ನ ತಗೊಂಡು ಉಪ್ಪನ್ನ ತುಂಬಿಡುವಂಥದ್ದನ್ನು ಮಾಡ್ಕೋಬೇಕು. ಯಾವತ್ತೂ ಕೂಡ ಹುಣಸೆ ಹಣ್ಣಾಗಲಿ, ಉಪ್ಪಾಗಲಿ, ಮೆಣಸಿನ್ಕಾಯಿ ಆಗಲಿ ಖಾಲಿ ಆಗಬಾರ್ದು ಮನೆಯಲ್ಲಿ. ಇದ್ದಂಗೆಲ್ಲೇ ನಾವು ಅದನ್ನು ಭರ್ತಿ ಮಾಡ್ತಾ ಇರಬೇಕು. ಆದಷ್ಟು ಭರ್ತಿ ಮಾಡುವಂಥ ದಿನ ಅಂತ ಹೇಳಿದರೆ ಶುಕ್ರವಾರ ಇಟ್ಕೊಳ್ಳಿ, ಆಯಿತಾ. ನೀವು ಅಂಗಡಿಯಿಂದ ತಗೊಬರ್ತೀರ ಉಪ್ಪನ್ನ ಅಂತಂದರೆ ಶುಕ್ರವಾರ ಅನ್ನೋದನ್ನ ತುಂಬಿಡುವಂಥದ್ದನ್ನು ಮಾಡಿಕೊಂಡ್ರೆ ತುಂಬಾ ಪಾಸಿಟಿವ್ ಎನರ್ಜಿ. ಅರಿಶಿಣ ಮತ್ತು ಉಪ್ಪನ್ನ ಅಕ್ಕಪಕ್ಕ ಇಡಬಾರ್ದು. ಯಾಕೆ ಅಂತೇಳಿದರೆ ಉಪ್ಪನ್ನ ನಾವು ಲಕ್ಷ್ಮಿಗೂ ಕೂಡ ಹೋಲಿಸ್ತೀವಿ, ಮತ್ತು ನೆಗೆಟಿವ್ ಕಳೆಯೋದಕ್ಕೂ ಕೂಡ ಅದನ್ನು ಉಪಯೋಗಿಸ್ತೀವಿ, ದೃಷ್ಟಿ ತೆಗೆಯೋದಕ್ಕೆ ಉಪಯೋಗಿಸ್ತೀವಲ್ವ. ಆದ್ದರಿಂದ ಆ ಅರಿಶಿನನೂ ಕೂಡ ಉಪ್ಪನ್ನ ಹೇಗೆ ದೃಷ್ಟಿ ತೆಗೆಯೋಕ್ಕೆ ಉಪಯೋಗಿಸ್ತೀವೋ ಅರಿಶಿನನೂ ಕೂಡ ನಾವು ದೃಷ್ಟಿ ತೆಗೆಯುವಂಥ ಪದ್ಧತಿಲಿ ಬಳಸ್ತೀವಿ. ಆದ್ದರಿಂದ ವ್ಯಯ ಮತ್ತು ಲಾಭ ಎರಡೂ ಕೂಡ ಹತ್ರ ಹತ್ರ ಇರಬಾರ್ದು. ಅರಿಶಿನ ಮತ್ತು ಉಪ್ಪು ಪಕ್ಕ ಪಕ್ಕ ಇಡಬಾರ್ದು, ಇದನ್ನು ನೆನಪಿಟ್ಕೊಳ್ಳಿ. ಹುಣಸೆ ಹಣ್ಣಿಂದು ಜಾಡಿ ಆಗಲಿ, ಉಪ್ಪಿನ ಜಾಡಿ ಆಗಲಿ ಪಕ್ಕ ಪಕ್ಕ ಇಡಿ. ಆದಷ್ಟು ಉಪ್ಪಿನ ಜಾಡಿ ಕೆಳಗಡೆ ಒಂದು ನೆಲಕ್ಕೆ ಇಡಬಾರ್ದು ಯಾವತ್ತೂ ಕೂಡ. ಕೆಳಗಡೆ ಒಂದು ಚಿಕ್ಕದಾದ ಒಂದು ಮರದ ಪೀಸ್ ಆದರೂ ಕೂಡ ಇಡಿ. ಏನಾದರೂ ಒಂದು ಚಿಕ್ಕದಾಗಿ ಒಂದು ಮಣೆ ಥರ ಬರುತ್ತೆ ನೋಡಿ, ಅದನ್ನಾದರೂ ಇಟ್ಟು ನಾವು ಉಪ್ಪಿನ ಜಾಡಿನ ಇಡುವಂಥದ್ದು ಮಾಡ್ಕೋಬೇಕು. ಏನೇ ಕಾರಣಕ್ಕೂ ಕೂಡ ಸ್ಟವ್ ಪಕ್ಕದಲ್ಲಿ ಎಣ್ಣೆನ ಇಟ್ಕೋಬಾರ್ದು, ಎಣ್ಣೆ ಬಾಟ್ಲನ್ನ ಇಡಬೇಡಿ. ಬೆಂಕಿಗೆ ತುಪ್ಪ ಹಾಕಿದ್ರೆ ಹೆಂಗೆ ಬೇಗ ಹತ್ಕೊಳ್ಳುತ್ತೋ ಹಾಗೆ ಮನೆಯಲ್ಲಿ ಕದನ, ಕಲಹ, ಕೋಪ ಜಾಸ್ತಿ ಆಗುತ್ತೆ. ಆದಷ್ಟು ಎಣ್ಣೆ ಬಾಟ್ಲನ್ನ ಸ್ಟವ್ ಅಕ್ಕಪಕ್ಕ ಇಟ್ಕೋಬೇಡಿ, ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಲವು ಟಿಪ್ಸ್ಗಳನ್ನ ಮಾತ್ರ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಈ ಒಂದು ಅವರು ತುಂಬ ಬಾರಿ ಕೇಳಿದರು, ಅದಕ್ಕೋಸ್ಕರ ಇವತ್ತು ನಾನು ಲಾಗಲ್ಲಿ ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆದಷ್ಟು ಈ ರೀತಿ ಕೆಲವು ಸಣ್ಣ ಪುಟ್ಟ ವಿಷಯಗಳನ್ನ ನಾವು ತಿಳಿದು ತಪ್ಪನ್ನ ಮಾಡಿದ ಹಾಗೆ ಅದನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಿಜವಾಗ್ಲೂ ಕೂಡ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿನ ನಾವು ಪಡ್ಕೋಬಹುದು ಸ್ನೇಹಿತರೆ. ಮುಂದೆ ಇದರ ಭಾಗನ ಇನ್ನೂ ನೀವೇನಾದರೂ ಕಮೆಂಟಲ್ಲಿ ಡೌಟ್ ಇದ್ದರೆ ಕೇಳಿದ್ರೆ ಮುಂದಿನ vlog ಲ್ಲಿ ನಾನು ತಿಳಿಸ್ಕೊಡುವಂಥದ್ದನ್ನು ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಪುಟ್ಟದಾದ vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಎಲ್ಲದರ ಜೊತೆಗೂ ಸ್ನೇಹಿತರೆ, ಈ ಆತ್ಮನ ಶುದ್ಧವಾಗಿಟ್ಕೊಂಡಿರಬೇಕು. ಮನೆಯಲ್ಲಿ ನಾವು ಹೆಣ್ಮಕ್ಳು, ಗೃಹಿಣಿಯರು ಆದಷ್ಟು ಆತ್ಮ ಶುದ್ಧವಾಗಿದ್ದಾಗ ನಮ್ಮ ಮುಖದ ವರ್ಚಸ್ಸೇ ಬದಲಾವಣೆ ಆಗುತ್ತೆ.
ನಾವು ತಿನ್ನುವಂಥ ಊಟ ಒಂದು ಉತ್ತಮ ರಕ್ತವಾಗಿ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಆದ್ದರಿಂದ ಯಾವತ್ತೂ ಕೂಡ ಮನಸ್ಸನ್ನು, ಆತ್ಮನ ಶುದ್ಧವಾಗಿಟ್ಕೊಂಡಾಗ ಭಗವಂತ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾರೆ. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಳಗೊಂದು ಹೊರಗೊಂದು ಮುಖವಾಡ ಹಾಕ್ಕೊಂಡು ಬದುಕೋದಕ್ಕಿಂತ ಮೂರೇ ದಿನ ಬದುಕೋಣ, ಪರಿಶುದ್ಧವಾಗಿ ಬದುಕಿ ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಬಯಸಿ ನಮ್ಮ ಪಯಣನ ಬೆಳೆಸೋದು ಉತ್ತಮ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಇದಕ್ಕೇನು ಹೇಳ್ತೀರಾ ನೀವು ಕಮೆಂಟಲ್ಲಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಬರ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.